ಕೆಜಿಎಫ್ ಸೀರೀಸ್ ಸಿನಿಮಾಗಳ ನಂತರ ರಾಕಿಂಗ್ ಸ್ಟಾರ್ ಯಶ್ ಅವರ ಉದ್ದನೆಯ ಕೂದಲು, ಗಡ್ಡ ಎಲ್ಲರ ಆಕರ್ಷಣೆಯಾಗಿತ್ತು. ಈಗ ಅವರ ಲುಕ್ ಬದಲಾಗಿದೆ. ರಾಕಿ ಬಾಯ್ ಉದ್ದ ಕೂದಲಿಗೆ ಕತ್ತರಿ ಪ್ರಯೋಗಿಸಿದ್ದಾರೆ. ಸದ್ಯ ಕೆಜಿಎಫ್ ತ್ರೀ ಸಿನಿಮಾ ತೆರೆ ಮೇಲೆ ಬರುವ ಮುಂಚೆಯೇ ಯಶ್ ಅವರ ಹೊಸ ವೇಷ ಅಚ್ಚರಿ ತಂದಿದೆ. ಬಹುನಿರೀಕ್ಷಿತ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿರೋ ಯಶ್ ಅವರು ಬಾಲಿವುಡ್ನಲ್ಲಿ ರಾಮಾಯಣ ಸಿನಿಮಾ ನಿರ್ಮಾಣದಲ್ಲಿ ಕೈ ಜೋಡಿಸಿರೋದು ಗೊತ್ತೇ ಇದೆ. ಅದರಲ್ಲಿ ರಾವಣ ಪಾತ್ರ ಮಾಡಲಿದ್ದಾರೆ ಎನ್ನಲಾಗ್ತಾ ಇದೆ. ಅದಕ್ಕಾಗಿ ಈ ಸಿದ್ಧತೆಯೇ ಅಂತ ಚರ್ಚೆ ಇದೆ. ಏನೇ ಆದ್ರೂ ಉದ್ದನೆಯ ಕೂದಲು ಮತ್ತು ಗಡ್ಡವನ್ನ ಕತ್ತರಿಸುವ ಯಶ್ ಲುಕ್ ಮಾತ್ರ ಡಿಫ್ರೆಂಟ್ ಆಗಿದೆ. ಇನ್ನು ಯಶ್ ತಮ್ಮ ಹಳೆಯ ಲುಕ್ನಲ್ಲಿ ಅನೇಕ ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ರು. ಉದ್ದನೆಯ ಕೂದಲು ಮತ್ತು ಗಡ್ಡ ಬಿಟ್ಟಿದ್ದ ಯಶ್ ಬಿಯರ್ಡ್ ಆಯಿಲ್ ಕಂಪನಿಗೆ ಜಾಹೀರಾತು ನೀಡಿದ್ರು. ಇದರ ಮೂಲಕ ಕೋಟಿ ಕೋಟಿಯನ್ನ ಎಣಿಸಿದ್ರು. ಅಷ್ಟು ಮಾತ್ರವಲ್ಲದೆ ಇವರ ಲುಕ್ ನೋಡಿ ಅನೇಕರು ಫಾಲೋ ಮಾಡಿದ್ದಿದೆ. ಆದ್ರೀಗ ಹೊಸ ಲುಕ್ ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಕಾಣಿಸಿಕೊಂಡಿದ್ದಾರೆ. ಈ ಹೊಸ ಲುಕ್ ಅಂಬಾನಿ ಕುಟುಂಬದ ಮದುವೆಗೋ, ಟಾಕ್ಸಿಕ್ ಸಿನಿಮಾಕೋ ಅಥವಾ ರಾಮಾಯಣ ಸಿನಿಮಾದ ರಾವಣ ಪಾತ್ರಕ್ಕೋ ಅಥವಾ ಸುಮ್ನೆ ಗ್ಯಾಪ್ ಅಲ್ಲಿ ಮಾಡಿರೋದು ಅನ್ನೋದಕ್ಕೆ ಉತ್ತರ ತಿಳಿಯೋಕೆ ಇನ್ನಷ್ಟು ಟೈಮ್ ಅಂತೂ ಬೇಕೇ ಬೇಕು.